ಯಲಹಂಕದಲ್ಲಿರೋ ಮ್ಯಾಕ್ಸ್ಟೆಲ್ ಶೋರೂಮ್ ಅಲ್ಲಿ ಸಿಕ್ಕಾಪಟ್ಟೆ ಆಫರ್ಸು ಆಫರ್ಸು. ಯಾಕಂದ್ರೆ ಫೆಸ್ಟಿವಲ್ ಬಂತಲ್ಲ ರೀ, ಅದಕ್ಕೆ ಆಫರ್ಸ್ ಜೋರಾಗೆ ನಡೀತಾ ಇದೆ. ಏನ್ ತಗೊಂಡ್ರೆ ಏನ್ ಫ್ರೀ ಅಂತ ತೋರಿಸ್ತೀನಿ ಬನ್ನಿ. Galaxy S twenty five Ultra and iPhone sixteen plus phone ತಗೊಂಡ್ರೆ, ಅಂದ್ರೆ ಒಂದು ಇದು ಒಂದು ಇದು ಒಂದು ಫೋನ್ ತಗೊಂಡ್ರೆ ನಿಮಗೆ thirty two inch T V ಫ್ರೀಯಾಗಿ ಕೊಡ್ತಾ ಇದ್ದಾರೆ ಮ್ಯಾಕ್ಸ್ಟೆಲ್ ಶೋರೂಮ್ ಅಲ್ಲಿ.
ಸೊ ಇವತ್ತು ನಾವು ಮಾತಾಡ್ತಿರೋದು ಆಷಾಢ ಮಾಸ ಕಳೆದ ಕೂಡಲೇ ಬರುವಂತಹ ಹೆಣ್ಣು ಮಕ್ಕಳ ಮೆಚ್ಚಿನ ಹಬ್ಬ ಅಂದರೆ ಅದು ಲಕ್ಷ್ಮೀ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ಸೊ varamahalakshmi habba vrata ಏನಿದೆ ಅದನ್ನು ಹೆಣ್ಮಕ್ಳು ಬಹಳ ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ಹಬ್ಬ. ಸೊ ಈ ಹಬ್ಬ ಹೇಗೆ ಆಚರಿಸಬೇಕು, ಸೊ ಈ ಹಬ್ಬದ ಕುರಿತಾಗಿ ಮಾಹಿತಿನ ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಸಂಖ್ಯಾಶಾಸ್ತ್ರಜ್ಞರಾದಂತಹ Aryavardhan ಗುರುಗಳು. ಸೊ ಅವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಗುರುಗಳೇ.
ನಮಸ್ಕಾರ. ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನವೇ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿ ದೇವಿ ನಮಸ್ತೆ. ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ.
ಓಕೆ ಗುರುಗಳೇ, ಮಹಾ ಈ ಒಂದು ಮಹಾಲಕ್ಷ್ಮಿ ಹಬ್ಬ ಏನಿದೆ, ವರಮಹಾಲಕ್ಷ್ಮಿ ಹಬ್ಬನ ಬಹಳ ವಿಜೃಂಭಣೆಯಿಂದ ಹೆಣ್ಮಕ್ಳು ಮಾಡುವಂತಹ ಹಬ್ಬ. ಸೊ ಈ varamahalakshmi habba ಬಂತು ಅಂದರೆ ಬಹಳ ಬೇಗನೆ ತಯಾರಿಗಳು ಕೂಡ ಶುರುವಾಗತ್ತೆ ಹಬ್ಬಕ್ಕೋಸ್ಕರ. ಈ ವ್ರತನ ಬಹಳ ನೇಮ ನಿಷ್ಠೆಯಿಂದ ಮಾಡ್ತಾರೆ. ಸೊ ಈ ಹಬ್ಬದ ಕ್ರಮ ಬಗ್ಗೆ ಕೇಳೋದಾದ್ರೆ ಏನು ಹೇಳ್ತೀರಿ?
ಮೊದಲಿಗೆ varamahalakshmi habba ಭಾಳ ಇಷ್ಟವಾದ ಹಬ್ಬ, ನಮ್ಮನೇಲಿ ತುಂಬ ದೊಡ್ಡ ಹಬ್ಬ. ಆಮೇಲೆ ನನ್ನ ಫಾಲೋವರ್ಸು ಪ್ರತಿ ವರ್ಷ ಪ್ರತಿ ವರ್ಷ ಯಾವ ಡೇಟಲ್ಲಿ ಮಾಡಬೇಕು, ಮತ್ತು ನಾಲ್ಕು ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ ಡೇಟು. ಅದೇ ರೀತಿಲಿ ನಾಲ್ಕರಲ್ಲಿ ನಾಲ್ಕರಲ್ಲಿ ಭಾಳ ಮಿರಾಕಲ್. ನಾಲ್ಕರಲ್ಲಿ ಯಾವುದಪ್ಪ ಅಂದರೆ ಒಂದು ವಿಶೇಷ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಒಂದು ಬರುತ್ತೆ. ಅದಾದಮೇಲೆ ಹದಿನೈದನೇ ತಾರೀಕು ಬರುತ್ತೆ, ಹದಿನೈದನೇ ತಾರೀಕು ಬರುತ್ತೆ. ಅದಾದಮೇಲೆ
ಇಪ್ಪತ್ತೆರಡನೇ ತಾರೀಕು ಬರುತ್ತೆ,
ಇಪ್ಪತ್ತೆರಡನೇ ತಾರೀಕು ಬರುತ್ತೆ ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಬರುತ್ತೆ.
ತೊಂಬತ್ತನೇ ತಾರೀಕು ಬರುತ್ತೆ.
ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಎಂಟನೇ ತಿಂಗಳು varamahalakshmi habba ಬಂದಿರೋದು, ಎಂಟನೇ ತಾರೀಕಿಗೆ ಬಂದಿರೋದು, ಅದು ತುಂಬ ವೆರಿ ಡೇಂಜರ್ ಹಬ್ಬ ಅಂತ ಹೇಳುತ್ತೆ. ಯಾಕಂದರೆ ನಾನು ನೋಡಿರೋ ಪ್ರಕಾರ ವರಮಹಾಲಕ್ಷ್ಮಿ ಅಂದರೆ ನಾವು ಕಳಸವನ್ನು ಪೂಜೆ ಮಾಡಿ ನಾವು ಒಂದು ಆಹ್ವಾನ ಮಾಡ್ತಾರೆ, ಅವರು ಅವ್ರವ್ರಿಗೆ ಗೊತ್ತಿರೋ ಥರ ಮಾಡ್ತಾರೆ. ಮಾಡಾದಮೇಲೆ ಅದನ್ನು ಅವತ್ತು ಖುಷಿ ಪಡ್ತಾರೆ, ನಮ್ಮ ಮನೆಗೆ ಲಕ್ಷ್ಮಿ ಬಂದಿದ್ದಾರೆ ಅಂತ. ಜನರಲ್ಲಿ ಪ್ರತಿ ವರ್ಷವೂ ಮಾಡ್ತಾರೆ. ಯಾವಾಗಲೂ ಚಿನ್ನ ತುಂಬಿದ್ರೆ ಚಿನ್ನದ ರೇಟ್ ತುಂಬ ಕಮ್ಮಿ ಇತ್ತು, ಇವಾಗ ಯಾರೂ ಇಲ್ಲ ಅನ್ಸುತ್ತೆ. ಹತ್ತು ಗ್ರಾಮ್ ಹತ್ತು ಸಾವಿರ ರೂಪಾಯಿ ಇದ್ದೆ ಗ್ರಾಮ್ ಗೋಲ್ಡು. ಅದೇ ರೀತಿಲಿ ಒಂದು ಗ್ರಾಮ್ ಗೋಲ್ಡನ್ನ ಒಂದು ಗ್ರಾಮ್ ಗೋಲ್ಡನ್ನ ನೀವು ಅತಿ ಹೆಚ್ಚು ಬಳಸ್ಬೋದು. ಭಾಳ ಮಿರಾಕಲ್.
ತಾರಾ ಮೇಡಮ್ ಅವ್ರು ಫೋನ್ ಮಾಡ್ತಾವ್ರೆ, ಅವರೇ ನೋಡ್ತಾರೆ, ಅದಕ್ಕೆ ಗೊತ್ತಿಲ್ಲ ಪ್ರೋಗ್ರಾಮ್ನ. ಭಾಳ ಮಿರಾಕಲ್. ಅವ್ರು ತುಂಬ ಸರಿ ಕೇಳ್ತಾಯಿದ್ರು, ಗುರುಜಿ ಯಾವಾಗ varamahalakshmi habba ಮಾಡಬೇಕು ಅಂತ. ಅದೇ ರೀತಿಲಿ ಮತ್ತು ಒಂದು ಗ್ರಾಮ್ ಗೋಲ್ಡ್, ಒಂದು ಗ್ರಾಮಾರು ಗೋಲ್ಡ್ ಇಡ್ಬೇಕು. ನಾನು ಹೆಂಡ್ತಿ ಹೋಗಿ ಹೇಳ್ಬಿಟ್ಟು ಒಂದು ಗ್ರಾಮ್ ಗೋಲ್ಡ್ ತಂದಿಡು ದೇವ್ರ ಹತ್ರ ಅಂತ ಮಾಡಿ.
ಅಂದರೆ ಹೊಸದಾಗಿ ಪರ್ಚೇಸ್ ಮಾಡಿ ಹಬ್ಬಕ್ಕೆ ಅಂತ.
ಚಿನ್ನವನ್ನು ಹಾಕಬಾರ್ದು. ಅಯ್ಯೋ ಚಿನ್ನ ನೀವು ಯೂಸ್ ಮಾಡ್ತಾಯಿದ್ರಾ?
ಹ್ಞೂ ಹ್ಞೂ ದೇವರಿಗೆ ಚಿನ್ನವನ್ನು ಅಲಂಕಾರವಾಗಿ ಹಾಕಬಾರ್ದು ಅಂತೀರಿ.
ಹೌದೌದು ಮೇಡಮ್, ಲೈ ಹಾಂ ಲೈವಲ್ಲಿದ್ದೆ ಗ್ಯಾರಂಟಿ ಟಿ ವಿ.
ಓಕೆ.
ಓ ಮಾಡಿ ಮೇಡಮ್. ಓಕೆ. ತಾರಾ ಮೇಡಮ್ ಅವರು ಅದೇನೋ ನಾವು ಫೋನ್ ಎತ್ಕೊಂಡು ರೂಢಿ ಅವ್ರಿಗೂ ನನಗೂ. ಅವರು ಪಾಪ ವರಮಹಾಲಕ್ಷ್ಮಿ ಹಬ್ಬದನ್ನು ಕೇಳ್ತಾಯಿದ್ರು, ಭಾಳ ಮಿರಾಕಲ್. ಅದಕ್ಕೆ ನೋಡ್ತಾಯಿದ್ರು, ಫೋನ್ ಮಾಡಿರ್ಬೋದು ಅಂತ ನಾನು ತಿಳ್ಕೊಂಡೆ. ಇಲ್ಲಿ ಏನಪ್ಪ ಅಂದರೆ ಒಂದು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಸಾಕಷ್ಟು ಜನಕ್ಕೆ ಆ ಒಂದು ಟೈಮಲ್ಲಿ ಮಾಡಿದಾಗ ಯೋಗಗಳು ಬಂದ್ಬಿಡ್ತವೆ, ಇಲ್ಲ ಆ ಒಂದು ಟೈಮಲ್ಲಿ ಮಾಡಿದಾಗ ದರಿದ್ರನೂ ಬಂದ್ಬಿಡುತ್ತೆ, ದರಿದ್ರನೂ ಕೂಡ ಬರುತ್ತೆ. ಈ ಸರಿ ಹೆಂಗೆ ನಾನು ತುಂಬ ಹೆದರ್ತಾ ಇದ್ದೀನಿ, ಆರನೇ ತಾರೀಕಿಂದ ಹನ್ ಹನ್ನೆರಡನೇ ತಾರೀಕು ಪ್ರಪಂಚದಲ್ಲಿ ಏನಾರು ಒಂದು ದೊಡ್ಡ ಅನಾಹುತ ಆಗುತ್ತೆ, ಈ ಫ್ಲೈಟ್ ಬಿದ್ದಂಗೆ ಬಿದ್ದುಬಿಡುತ್ತೆ ಅಂತ. ಯಾಕಂದರೆ ಮಕರ ರಾಶಿಗೂ ಮತ್ತು ಧನುಸು ರಾಶಿಗೂ ಟೈಮ್ ತುಂಬ ಬ್ಯಾಡ್ ಈ ವರ್ಷ. ಮೊದಲಿಗೆ ಈ ರಾಶಿಲಿ ಮಾಡೋದೇ ತುಂಬ ದೊಡ್ಡ ರಾಂಗ್ ಕಾನ್ಸೆಪ್ಟು. ಯಾಕಂದರೆ ಟೈಮ್ ಚೆನ್ನಾಗಿರೋ ರಾಶಿಲಿ, ಟೈಮ್ ಚೆನ್ನಾಗಿಲ್ದಿರೋ ರಾಶಿಲಿ varamahalakshmi habba ಮಾಡೋದು ವೆರಿ ಡೇಂಜರ್. ಪ್ರತಿ ವರ್ಷ ಗುರು ಅಲ್ಲಿರಲ್ಲ, ಪ್ರತಿ ವರ್ಷ ರಾಹು ಇರಲ್ಲ, ಪ್ರತಿ ವರ್ಷ ಕೇತು ಇರಲ್ಲ, ಪ್ರತಿ ವರ್ಷ ಶನಿ ಅದೇ ಮನೇಲಿ ಇರಲ್ಲ.
ಹ್ಞೂ ಹ್ಞೂ
ಜನ ಏನಾಗಿದೆ ಅಂದರೆ ಬರೀ ಮಾಸ ಮೇಲೆ ಡಿಸೈಡ್ ಆಗಿಬಿಡ್ತಾರೆ. ನಮ್ಮನ್ನು ಆಳುವಂಥದ್ದು ಗ್ರಹಗಳು, ಭಾಳ ವಿಶೇಷವಾಗಿ ಗ್ರಹಗಳು. ಯಾರಿಗೂ ಯಾರಿಗೂ ದೇವರು ನಿಮ್ಮನ್ನು ಆಳಲ್ಲ. ಜನ ತಪ್ಪು ಕಲ್ಪನೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ತಾರೆ. ನಾನು ಅದನ್ನು ಡೈವರ್ಟ್ ಮಾಡೋಕ್ಕಾಗಲ್ಲ. ನಾನೊಬ್ಬ ಹೇಳಿದ್ರೆ ನಾನು ಕೆಟ್ಟವನು ಆಗ್ತೀನಿ. ದೇವ್ರಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ನಮ್ಮನ್ನು ಸಾಯಿಸೋದು ಮತ್ತು ನಮ್ಮನ್ನು ಹುಟ್ಟಿಸೋದು, ನಮಗೆ ಅದೃಷ್ಟ ಬರೋದು ರಿಯಲಾಗಿ ಹೇಳ್ತೀನಿ ನವಗ್ರಹಗಳನ್ನೇ. ಅದಕ್ಕಾಗಿ ನಾನು ಫ್ರೀ ಕ್ಲಾಸ್ ಮಾಡ್ತೀನಿ ಒಂದು ವಾರ, ಜನರೆಲ್ಲ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಎರಡು ತಿಂಗಳ ಕಾಲ ಕ್ಲಾಸ್ ಇರುತ್ತೆ, ನೀವು ಜಾಯಿನ್ ಆಗೋದು. ನಾನು ಆಲ್ಮೋಸ್ಟ್ ಹತ್ತೊಂಬತ್ತಕ್ಕೆ ಮಾಡಬೇಕಾಯ್ತು, ನನಗೆ ಆಗಲಿಲ್ಲ. ಚೆನ್ನೈಲಿ ಕಾರ್ಯಕ್ರಮ ಇದೆ ಮತ್ತು ತುಂಬ ಜನ ಜಾಯ್ನ್ ಆಗ್ಬಿಟ್ಟವ್ರೆ. ಅವನ್ನೆಲ್ಲನೂ ನಾವು ಒಂದು ಲೀಸ್ಟಿಗೆ ಹಾಕಬೇಕಾಗಿತ್ತು, ಅದರಿಂದ ಟೈಮ್ ಆಗಿತ್ತೆ. ಮತ್ತು ಇಲ್ಲೇನಾಗುತ್ತೆ, ಒಬ್ಬರ ನಂಬರ್ ಒಬ್ರಿಗೆ ಕಾಣ್ದಂಗೆ ಮಾಡಬೇಕು. ಸುಮ್ಮನೆ ಬರ್ತಾರೆ ಎಲ್ಲರ ನಂಬರು, ಒಂದು ಸಾವಿರ ಜನ ನಂಬರು ಒಬ್ರಿಗೆ ಕೊಡೋಕ್ಕಾಗಲ್ಲ. ಒಂದು ಸಾವಿರ ಜನ ನಂಬರನ್ನು ಕೂಡ ಒಬ್ರಿಗೆ ಯಾರೋ ನೆನೆ ಏನಕ್ಕೆ ಗೊತ್ತಿರಲಿಲ್ಲ, ಹಿಂದೆ ಮುಂದೆ ಬಂದರೆ ನಾವು ಒಂದು ಸಾವಿರ ಜನ ನಂಬರ್ ಸಿಕ್ಬಿಡ್ತವೆ. ಕೊನೆಗೆ ಬೇಡದಿರೋದೆಲ್ಲ ಮಾತಾಡ್ಬಿಡ್ತಾರೆ. ಅದಕ್ಕಾಗಿಯೇ ಹೊಸ ಫೋನ್ ತರಿಸ್ಕೊಂಡು ಯಾರ ನಂಬರನ್ನು ಅದನ್ನು ಪರ್ಚೇಸ್ ಮಾಡಿ ವಾಟ್ಸಪ್ ಗ್ರೂಪನ್ನು ಅದರಲ್ಲಿ ಯಾರ ನಂಬರ್ ಕಾಣದೇ ಇರೋ ಥರ ನಾವೆಲ್ಲ ಮಾಡೋಕ್ಕೆ. ಇವಾಗಲೂ ನಾನು ಮಾಡಿದಾಗಲೂ ನಾನು ವಿಕ್ರಮ್ ಸರ್ ಇನ್ನೂ ತುಂಬ ನಂಬರ್ನ ಇದು ಮಾಡ್ಬೇಕು, ಆ್ಯಡ್ ಮಾಡ್ಬೇಕಂತ. ಅದರಿಂದ ನಾಳೆ ಟೈಮ್, ನಾಳೆಗೆ ಆಲ್ಮೋಸ್ಟ್ಲಿ ಆಗುತ್ತೆ. ಆಮೇಲೆ ಜಾಯಿನ್ ಆಗುತ್ತೆ ಎಲ್ಲರೂ ಕೂಡ. ಆಲ್ಮೋಸ್ಟ್ಲಿ ಸಾವಿರ ಜನ ಹತ್ತತ್ರ ಆಗಿದೆ ಒಂದು ಕ್ಲಾಸಿಗೆ. ಸಾವಿರ ಜನಕ್ಕೆ ಮಿನಿಮಮ್ ಗ್ರೂಪಿಗೆ ಬರ್ಬೋದು.
ಹ್ಞೂ ಹ್ಞೂ.
ಆನ್ಲೈನಲ್ಲೂ ಸಾವಿರ ಜನ ಮಾಡ್ಬೋದು ಝೂಮ್ ಐಡಿಲಿ. ಹಾಗಾಗಿ ನೀವು ಜಾಯಿನ್ ಆಗ್ಬೋದು ಫ್ರೀ ಕ್ಲಾಸಲ್ಲಿ.